ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ 4, ವಂಗಬಂಧುಗಳ ಸಂಗದಲ್ಲಿ ಮುಂದುವರಿದ ಭಾಗ. ಇನ್ನೊಂದು ಸಂದರ್ಭದಲ್ಲಿ ಸ್ವಾಮೀಜಿಯವರ ಬಳಿಗೆ ಕೆಲವರು ಪ್ರಾಣಾಯಾಮದ ಕುರಿತಾಗಿ ತಿಳಿದುಕೊಳ್ಳಲು ಬಂದರು. ಆಗ ಸ್ವಾಮೀಜಿಯವರು ಮೊದಲೇ ಅಲ್ಲಿಗೆ ಬಂದಿದ್ದ ಕೆಲವು ಸಂದರ್ಶಕರೊಡನೆ ಮಾತನಾಡುತ್ತಾ ಕುಳಿತಿದ್ದರು. ಅವರ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟ ಮೇಲೆ ಸ್ವಾಮೀಜಿ ಪ್ರಾಣಾಯಾಮದ ವಿಷಯವಾಗಿ ತಾವಾಗಿಯೇ ಮಾತನಾಡಲಾರಂಭಿಸಿದರು. ಆ ವಿಷಯವಾಗಿಯೇ ಕೇಳಿ ತಿಳಿದುಕೊಳ್ಳಲೆಂದು ಬಂದಿದ್ದವರು ಪ್ರಶ್ನೆ ಕೇಳುವ ಅಗತ್ಯವೇ ಉಂಟಾಗಲಿಲ್ಲ. ಅಷ್ಟೇ ಅಲ್ಲ, ಪ್ರಾಣಾಯಾಮ ಹಾಗೂ ಅದಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಅಪರಾಹ್ನ 3 ಗಂಟೆಗೆ ಮಾತನಾಡಲು ತೊಡಗಿದವರು ಸಂಜೆ 7 ಗಂಟೆಯವರೆಗೂ ಮಾತನಾಡುತ್ತಲೇ ಇದ್ದರು. ಆಗಲೇ ಪ್ರಕಟವಾಗಿದ್ದ ಅವರ ರಾಜಯೋಗ ಎಂಬ ಗ್ರಂಥದಲ್ಲಿ ಈ ವಿಷಯಗಳೆಲ್ಲ ಇದ್ದವು. ಆದರೆ ಯೋಗದ ಬಗ್ಗೆ ಸ್ವಾಮೀಜಿಯವರಿಗಿರುವ ಜ್ಞಾನದಲ್ಲಿ ಪುಸ್ತಕದ ಮೂಲಕ ಪ್ರಕಟವಾಗಿರುವುದು ಕೇವಲ ಎಲ್ಲೋ ಒಂದಂಶ ಮಾತ್ರವೇ ಎಂಬುದು ಸುಸ್ಪಷ್ಟವಾಗಿತ್ತು. ಅಲ್ಲದೆ ಅವರಾಡುತ್ತಿದ್ದ ಮಾತುಗಳೊಂದೊಂದು ಅವರ ಅನುಭವದಿಂದಲೇ ಒಡಮೂಡಿದಂಥವು ಎಂಬುದರಲ್ಲಿ ಸಂಶಯವೇ ಇರಲಿಲ್ಲ. ಸಂದರ್ಶಕರಿಗೆ ಅತ್ಯಂತ ಅಚ್ಚರಿಯ ಸಂಗತಿ ಏನೆಂದರೆ, ತಮ್ಮ ಮನಸ್ಸಿನಲ್ಲಿದ್ದ ಪ್ರಶ್ನೆಯನ್ನು ಸ್ವಾಮೀಜಿ ಅರಿತುಕೊಂಡ ಬಗೆ ಹೇಗೆ ಎಂಬುದು. ಇದನ್ನು ಕುರಿತು ಒಬ್ಬ ಕೇಳಿಯೇ ಬಿಟ್ಟ. ಅದಕ್ಕೆ ಸ್ವಾಮೀಜಿ ನೇರವಾಗಿ ಬದಲು ಕೊಡದೆ ಹೀಗೆ ಹೇಳಿದರು: ನಾನು ಪಾಶ್ಚಾತ್ಯ ದೇಶಗಳಲ್ಲಿದ್ದಾಗಲೂ ಇಂಥದೇ ಘಟನೆಗಳು ನಡೆಯುತ್ತಿದ್ದವು. ಅಲ್ಲಿನ ಜನರೂ ನನ್ನನ್ನು ಕೇಳುತ್ತಿದ್ದರು, ಅದು ಹೇಗೆ ಸ್ವಾಮೀಜಿ ನಮ್ಮ ಮನಸ್ಸಿನಲ್ಲಿ ಕಾಡುತ್ತಿರುವ ಪ್ರಶ್ನೆಗಳನ್ನೆಲ್ಲ ನೀವು ತಿಳಿದುಕೊಂಡು ಬಿಡುತ್ತೀರಲ್ಲ ಎಂದು. ಇದನ್ನು ಕೇಳಿ ಅಲ್ಲಿದ್ದವರ ಕುತೂಹಲ ಇನ್ನಷ್ಟು ಕೆರಳಿತು. ಅಷ್ಟು ಹೊತ್ತಿಗೆ ಒಬ್ಬರು ಇನ್ನೊಂದು ಪ್ರಶ್ನೆ ಹಾಕಿದರು: ಸ್ವಾಮೀಜಿ, ನಿಮಗೆ ನಿಮ್ಮ ಪೂರ್ವಜನ್ಮಗಳ ನೆನಪಿದೆಯೇ ಎಂದು. ತಕ್ಷಣ ಸ್ವಾಮೀಜಿ ಉತ್ತರಿಸಿದರು, ಹೌದು, ನನಗೆ ನೆನಪಿದೆ ಎಂದು. ಆ ಬಗ್ಗೆ ತಮಗೆಲ್ಲ ತಿಳಿಸುವಂತೆ ಜನ ಒತ್ತಾಯಿಸಿದಾಗ ಸ್ವಾಮೀಜಿ, ನಾನು ಅವುಗಳ ಬಗ್ಗೆ ತಿಳಿದುಕೊಳ್ಳಬಲ್ಲೆ, ತಿಳಿದುಕೊಂಡೂ ಇದ್ದೇನೆ, ಆದರೆ ನಾನು ಆ ಬಗ್ಗೆ ಏನೂ ಮಾತನಾಡದಿರಲು ಬಯಸುತ್ತೇನೆ ಎಂದು ಹೇಳಿ ಆ ಮಾತನ್ನು ಅಲ್ಲಿಗೆ ಮುಕ್ತಾಯಗೊಳಿಸಿದರು. ಒಂದಾನೊಂದು ಸಂಜೆ ಸ್ವಾಮೀಜಿಯವರು ಸೀಲರ ಉದ್ಯಾನಗೃಹದಲ್ಲಿ ಕುಳಿತಿದ್ದರು. ಜೊತೆಗೆ ಸ್ವಾಮಿ ಪ್ರೇಮಾನಂದರು ಇದ್ದರು. ಲೋಕಾಭಿರಾಮವಾಗಿ ಮಾತುಕತೆ ನಡೆಯುತ್ತಿತ್ತು. ಆಗ ಇದ್ದಕ್ಕಿದ್ದಂತೆ ಸ್ವಾಮೀಜಿ ಮೌನವಾಗಿ ಬಿಟ್ಟರು.
ಅವರ ಮುಖಭಾವ ಗಂಭೀರವಾಯಿತು. ಅವರು ಏನನ್ನೋ ದಿಟ್ಟಿಸಿ ನೋಡುತ್ತಿರುವಂತೆ ಕಂಡಿತು. ಸ್ವಲ್ಪ ಹೊತ್ತಿನ ಬಳಿಕ ಸ್ವಾಮೀಜಿ ಪ್ರೇಮಾನಂದರನ್ನು, ನೀನೀಗ ಏನಾದರೂ ನೋಡಿದೆಯಾ ಎಂದು ಕೇಳಿದರು. ಪ್ರೇಮಾನಂದರು ತುಸು ಆಶ್ಚರ್ಯದಿಂದ ಇಲ್ಲವಲ್ಲ ಎಂದರು. ಆಗ ಸ್ವಾಮೀಜಿ ಹೇಳಿದರು, ನಾನು ಈಗ ತಾನೇ ರುಂಡವಿಲ್ಲದ ಪ್ರೇತವೊಂದನ್ನು ಕಂಡೆ. ಅದು ಕರುಣಾಜನಕ ಭಾವದಿಂದ ನನ್ನ ಮುಂದೆ ನಿಂತು ತನ್ನನ್ನು ಆ ಸ್ಥಿತಿಯಿಂದ ಪಾರು ಮಾಡುವಂತೆ ನನ್ನನ್ನು ಕೇಳಿಕೊಂಡಿತು ಎಂದರು. ಮುಂದೆ ವಿಚಾರಿಸಿದಾಗ ತಿಳಿದು ಬಂದ ವಿಷಯ ಇದು. ಹಲವಾರು ವರ್ಷಗಳ ಹಿಂದೆ ಆ ಮನೆಯಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಬಡ್ಡಿಗೆ ಸಾಲ ಕೊಡುತ್ತಿದ್ದ. ಅವನ ಬಡ್ಡಿಯ ದರ ಚಾಲ್ತಿಯ ದರಕ್ಕಿಂತಲೂ ಎಷ್ಟೋ ಪಾಲು ಅಧಿಕ. ಕಡೆಗೊಂದು ದಿನ ಒಬ್ಬ ಸಾಲಗಾರ ಆ ಬಡ್ಡಿಗೆ ಅನುಸಾರವಾಗಿ ಸಾಲ ತೀರಿಸಲಾಗದೆ ಆ ಬ್ರಾಹ್ಮಣನ ಕತ್ತನ್ನೇ ಕತ್ತರಿಸಿ ಗಂಗೆಗೆ ಎಸೆದು ಬಿಟ್ಟ. ಪರಿಣಾಮ ಈ ಪ್ರೇತ ಶರೀರ. ಈ ರೀತಿಯ ಅನುಭವ ಸ್ವಾಮೀಜಿಯವರಿಗೆ ಎಷ್ಟೋ ಸಲ ಆಗಿತ್ತು ಮತ್ತು ಅವುಗಳು ಆ ದುಸ್ಥಿತಿಯಿಂದ ಪಾರಾಗುವಂತೆ ಅವರು ಹೃತ್ಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳುತ್ತಿದ್ದರು. ಒಮ್ಮೆ ಮಠದ ಉಪಯೋಗಕ್ಕಾಗಿ ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರರು ಅನುವಾದಿಸಿದ ಋಗ್ವೇದದ ಒಂದು ಪ್ರತಿಯನ್ನು ಶ್ರೀಮಂತರೊಬ್ಬರ ಮನೆಯಿಂದ ತರಲಾಗಿತ್ತು. ಅದನ್ನೋದುವಲ್ಲಿ ಶರತ್ಚಂದ್ರನಿಗೆ ಸ್ವಾಮೀಜಿ ನೆರವಾಗುತ್ತಿದ್ದರು. ಒಂದು ದಿನ ಅದನ್ನು ವಿವರಿಸುವ ಸಂದರ್ಭದಲ್ಲಿ ಸ್ವಾಮೀಜಿ ನುಡಿದರು, ನನಗೆ ಒಮ್ಮೊಮ್ಮೆ ಅನಿಸುತ್ತದೆ, ಸಾಯಣಾಚಾರ್ಯರೇ ಈಗ ಮ್ಯಾಕ್ಸ್ ಮುಲ್ಲರರಾಗಿ ಜನ್ಮ ತಾಳಿದ್ದಾರೆ ಎಂದು. ಆದರೆ ಶರತ್ಚಂದ್ರನಿಗೇಕೋ ಇದು ಒಪ್ಪಿಗೆಯಾಗದೆ ಹೇಳಿದ, ಸ್ವಾಮೀಜಿ, ಸಾಯಣಾಚಾರ್ಯರು ಮತ್ತೊಮ್ಮೆ ಜನ್ಮವೆತ್ತಿ ಬಂದರೂ ಈ ಪವಿತ್ರ ಭಾರತದಲ್ಲಿ ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿಯಾರೇ ಹೊರತು ಒಬ್ಬ ಮ್ಲೇಚ್ಛನಾಗಿ ಹುಟ್ಟುವುದುಂಟೇ ಎಂದ. ಆಗ ಸ್ವಾಮೀಜಿ ಎಂದರು, ನೋಡೋ, ಅವನು ಮ್ಲೇಚ್ಛ, ಇವನು ಆರ್ಯ ಎಂದು ಭೇದ ಮಾಡುವುದು ಅಜ್ಞಾನಿಗಳು ಮಾತ್ರ. ಯಾರು ನಿಜವಾಗಿಯೂ ವೇದಗಳನ್ನು ಅರಿತು ವ್ಯಾಖ್ಯಾನ ಬರೆಯಬಲ್ಲರೋ ಮತ್ತು ಯಾರು ಅತ್ಯುನ್ನತ ಜ್ಞಾನವನ್ನು ಪಡೆದುಕೊಂಡಿದ್ದಾರೆಯೋ ಅವರು ಈ ಭೇದಗಳನ್ನು ಮೀರಿರುತ್ತಾರೆ. ಜಗದ್ಹಿತಕ್ಕಾಗಿ ಅಂತಹ ವ್ಯಕ್ತಿಗಳು ಜಗತ್ತಿನ ಯಾವುದೇ ಭಾಗದಲ್ಲಿ ಹುಟ್ಟಿ ಬರಬಲ್ಲರು. ಅಲ್ಲದೆ ಈಗ ಅವರು ಪಶ್ಚಿಮ ದೇಶದಲ್ಲಿ ಹುಟ್ಟಿರದಿದ್ದರೆ ಈ ವೇದಗಳ ಪ್ರಕಟಣೆಗೆ ತಗುಲಿದ ಭಾರೀ ವೆಚ್ಚವನ್ನು ಯಾರು ವಹಿಸಿಕೊಳ್ಳುತ್ತಿದ್ದರು ಎಂದು ನುಡಿದರು.
ಹಾಗೆಯೇ ಸ್ವಲ್ಪ ಹೊತ್ತು ಪಾಠ ಮುಂದುವರಿಯಿತು. ಆಗ ಗಿರೀಶ್ಚಂದ್ರ ಘೋಷ್ ಅಲ್ಲಿಗೆ ಬಂದು ಸ್ವಾಮೀಜಿಯವರ ಮಾತುಗಳನ್ನು ಆಲಿಸುತ್ತಾ ಕುಳಿತ. ಅವನನ್ನು ಕಂಡು ಸ್ವಾಮೀಜಿ ಸ್ವಲ್ಪ ತಮಾಷೆಯಾಗಿ ಹೇಳಿದರು, ಅದೆಲ್ಲ ಸರಿ GC, GC ಎಂದರೆ ಗಿರೀಶ್ಚಂದ್ರ ಎಂದು. ಅದೆಲ್ಲ ಸರಿ GC, ಆದರೆ ನೀವು ಮಾತ್ರ ಈ ವೇದಗೀತಗಳನ್ನು ಓದುವವರೇ ಅಲ್ಲ. ಏನಿದ್ದರೂ ನಿಮ್ಮ ಕೃಷ್ಣ ವಿಷ್ಣು ಇಷ್ಟರಲ್ಲೇ ಇದ್ದು ಬಿಡುತ್ತೀರಿ ನೀವು ಎಂದು ನುಡಿದರು. ಅಂದರೆ ಭಕ್ತಿ ಶ್ರದ್ಧೆಗಳಿದ್ದರೆ ಬೇಕಾದಷ್ಟಾಯಿತು, ಈ ಶಾಸ್ತ್ರ ವಿಚಾರಗಳೆಲ್ಲ ನಮ್ಮಂಥವರಿಗಲ್ಲ ಎಂಬುದು ಗಿರೀಶನ ಭಾವನೆ ಎಂದು ಸ್ವಾಮೀಜಿಯವರು ಸೂಚಿಸುತ್ತಿದ್ದಾರೆ. ಇದಕ್ಕೆ ಮಹಾನಾಟಕಕರ್ತನೂ ಭಕ್ತವರೇಣ್ಯನೂ ಆದ ಗಿರೀಶ ತಕ್ಷಣ ನುಡಿದ, ಹೌದು, ನನಗೆ ಅವುಗಳನ್ನೆಲ್ಲ ಓದಲು ಸಮಯವೂ ಇಲ್ಲ, ಅದಕ್ಕೆ ಬೇಕಾದ ಬುದ್ಧಿಮತ್ತೆಯೂ ಇಲ್ಲ. ನಿನ್ನ ವಿಷಯವಾದರೆ ಹಾಗಲ್ಲ. ನಿನ್ನ ಮೂಲಕ ಶ್ರೀರಾಮಕೃಷ್ಣರು ಬಹಳಷ್ಟು ಪ್ರಚಾರ ಕಾರ್ಯ, ಬೋಧನಾ ಕಾರ್ಯಗಳನ್ನು ಮಾಡಿಸಬೇಕಾಗಿತ್ತು. ಆದ್ದರಿಂದಲೇ ಅವರು ನಿನಗೆ ಅವುಗಳನ್ನೆಲ್ಲ ಓದುವಂತೆ ಪ್ರೋತ್ಸಾಹಿಸಿದರು. ನನ್ನ ವಿಷಯ ಹೇಳುವುದಾದರೆ ಈ ವೇದಶಾಸ್ತ್ರಗಳಿಗೆಲ್ಲ ದೂರದಿಂದಲೇ ನಮಸ್ಕಾರ. ಶ್ರೀರಾಮಕೃಷ್ಣರ ಕೃಪೆಯೊಂದರಿಂದಲೇ ನಾನು ಈ ಭವಸಾಗರವನ್ನು ದಾಟಿಯೇನು. ಹೀಗೆಂದವನೇ ಗಿರೀಶ ಭಕ್ತಿಭಾವದಿಂದ ವೇದಸ್ವರೂಪರಾದ ಶ್ರೀರಾಮಕೃಷ್ಣರಿಗೆ ಜಯವಾಗಲಿ ಎಂದು ಉದ್ಘೋಷಿಸುತ್ತಾ ವೇದದ ಪ್ರತಿಯ ಮುಂದೆ ಮತ್ತೆ ಮತ್ತೆ ಬಾಗಿ ನಮಸ್ಕರಿಸಿದ. ಇದನ್ನು ಕಂಡು ಸ್ವಾಮೀಜಿ ಮೂಕರಾಗಿ ಕುಳಿತು ಬಿಟ್ಟರು. ಅವರು ಯಾವುದೋ ಗಾಢ ಆಲೋಚನೆಯಲ್ಲಿ ಮಗ್ನರಾಗಿದ್ದುದನ್ನು ಅವರ ಮುಖಭಾವ ಪ್ರತಿಬಿಂಬಿಸುತ್ತಿತ್ತು. ಆಗ ಗಿರೀಶ ಇದ್ದಕ್ಕಿದ್ದಂತೆ ಸ್ವಾಮೀಜಿಯವರಿಗೆ ಸವಾಲೆಸೆಯುವಂತೆ ತನ್ನ ಕವಿಸಹಜ ಶೈಲಿಯಿಂದ ಕೇಳಿದ, ಸರಿ ನರೇನ್, ಈಗ ನಿನ್ನನ್ನು ನಾನೊಂದು ವಿಷಯ ಕೇಳುತ್ತೇನೆ. ನೀನು ವೇದ ವೇದಾಂತಗಳನ್ನು ಸಾಕಷ್ಟು ಓದಿಕೊಂಡವನು. ಆದರೆ ಈಗ ಹೇಳು, ಈ ದೀನ ದಲಿತರ ದಯನೀಯ ದುಸ್ಥಿತಿಗೆ, ದುಃಖಾರ್ತ ಜನರ ಆಕ್ರಂದನಕ್ಕೆ, ಅಸಂಖ್ಯಾತ ಹಸಿದ ಹೊಟ್ಟೆಗಳ ಕೂಗಿಗೆ, ವ್ಯಭಿಚಾರವೇ ಮೊದಲಾದ ಹೀನ ಪಾತಕಗಳಿಗೆ ಹಾಗೂ ನಾವು ದಿನ ಬೆಳಗಾದರೆ ಕಾಣುವ ಇತರ ಅನೇಕ ಬಗೆಯ ದುಷ್ಕೃತ್ಯ ದುರಾಚಾರಗಳಿಗೆ ಆ ನಿಮ್ಮ ವೇದಗಳಲ್ಲಿ ಪರಿಹಾರವೇನಾದರೂ ಇದೆಯೇ? ಅಗೋ ಅಲ್ಲಿ ನೋಡು, ಆ ಮನೆಯ ಹೆಂಗಸು ಒಂದು ಕಾಲದಲ್ಲಿ ಪ್ರತಿದಿನವೂ 50 ಹೊಟ್ಟೆಗಳಿಗೆ ಅನ್ನ ಮಾಡಿ ಹಾಕುತ್ತಿದ್ದಳು. ಈಗ 3 ದಿನದಿಂದ ಅವಳಿಗೂ ಅವಳ ಮಕ್ಕಳಿಗೂ ತುತ್ತಿಗೇ ಗತಿಯಿಲ್ಲದಂತಾಗಿದೆ.
ಇನ್ನೊಂದು ಮನೆಯ ಹೆಂಗಸಿನ ಕತೆ ಇನ್ನೂ ದಾರುಣ. ಕೆಲವು ಗೂಂಡಾಗಳು ಸೇರಿ ಅವಳ ಮೇಲೆ ಅತ್ಯಾಚಾರವೆಸಗಿ ಕೊಂದು ಹಾಕಿದರು. ಮತ್ತೊಂದು ಮನೆಯ ಯುವ ವಿಧವೆ ಗರ್ಭಿಣಿಯಾಗಿ ಬಳಿಕ ಮಾನ ಉಳಿಸಿಕೊಳ್ಳಲು ಗರ್ಭಪಾತ ಮಾಡಿಸಿಕೊಳ್ಳಲು ಹೋಗಿ ಪ್ರಾಣ ಬಿಟ್ಟಳು. ಈಗ ನಾನು ಕೇಳುತ್ತೇನೆ ನರೇನ್, ಇವುಗಳನ್ನೆಲ್ಲ ತಡೆಯಲು ವೇದಗಳಲ್ಲಿ ಉಪಾಯವೇನಾದರೂ ನಿನಗೆ ಕಾಣಿಸಿದೆಯೇ ಎಂದು ಹೇಳಿದ. ಗಿರೀಶನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಸ್ವಾಮೀಜಿಯವರ ವಿಶಾಲ ಕಮಲನಯನಗಳು ಹನಿಗೂಡಿದವು. ಇತರರು ಅವುಗಳನ್ನು ಗಮನಿಸುವಷ್ಟರಲ್ಲೇ ಅವರು ತಮ್ಮ ಭಾವನೆಗಳನ್ನು ಬಲವಂತದಿಂದ ತಡೆಹಿಡಿದು ವೇಗವಾಗಿ ಅಲ್ಲಿಂದ ಹೊರಗೆ ನಡೆದರು. ಆದರೆ ಸ್ವಾಮೀಜಿಯವರ ವರ್ತನೆಯಿಂದಲೇ ಅವರ ಭಾವನೆಗಳ ತೀವ್ರತೆಯನ್ನು ಅರಿಯಬಹುದಾಗಿತ್ತು. ಈಗ ಗಿರೀಶ್ಚಂದ್ರನು ಶರತ್ಚಂದ್ರನತ್ತ ತಿರುಗಿ ಹೇಳಿದ, ನೋಡಿದೆಯಾ ಬಂಗಾಳಿ, ಎಂಥ ಪ್ರೇಮಭರಿತ ಹೃದಯ, ಎಂಥ ದಯಾಪೂರಿತ ಹೃದಯ. ನಾನು ನಿನ್ನ ಸ್ವಾಮೀಜಿಯನ್ನು ಗೌರವಿಸುವುದು ಅವರು ಮಹಾವೇದ ಪಾರಂಗತರೆಂಬ ಕಾರಣಕ್ಕಲ್ಲ, ಆದರೆ ತಮ್ಮ ಸಹಮಾನವರ ದುಃಖದ ಬಗ್ಗೆ ಮಾತನಾಡಿದೊಡನೆಯೇ ಅವರ ಕಣ್ಣಲ್ಲಿ ನೀರುಕ್ಕುವಂತೆ ಮಾಡಿತಲ್ಲ, ಅವರ ಮಹಾಹೃದಯಕ್ಕಾಗಿ ನಾನವರನ್ನು ಗೌರವಿಸುವುದು ಎಂದು ಹೇಳಿದ. ಸ್ವಾಮೀಜಿ ಕಲ್ಕತ್ತಾದಲ್ಲಿದ್ದಾಗ ರಾತ್ರಿಯ ವೇಳೆಯನ್ನು ಹೆಚ್ಚಾಗಿ ಆಲಂಬಜಾರ್ ಮಠದಲ್ಲಿ ತಮ್ಮ ಸೋದರ ಸನ್ಯಾಸಿಗಳೊಂದಿಗೆ ಕಳೆಯುತ್ತಿದ್ದರು. ಅವರ ಸಾನ್ನಿಧ್ಯವೆಂದರೆ ಆ ಸನ್ಯಾಸಿಗಳಿಗೆಲ್ಲ ಅದೊಂದು ರೋಚಕ ಅನುಭವ. ಅವರೆಲ್ಲ ಒಟ್ಟಾಗಿ ಕುಳಿತು ತಾವು ಶ್ರೀರಾಮಕೃಷ್ಣರೊಂದಿಗೆ ಕಳೆದ ಚಿರಸ್ಮರಣೀಯ ದಿನಗಳನ್ನು ಮೆಲುಕು ಹಾಕುತ್ತಿದ್ದರು. ತಮ್ಮ ತಮ್ಮ ಪರಿವ್ರಾಜಕ ದಿನಗಳಲ್ಲಿ ತಮಗಾದ ಬಗೆ ಬಗೆಯ ಅನುಭವಗಳನ್ನು ಹೇಳಿಕೊಳ್ಳುತ್ತಿದ್ದರು. ಸ್ವಾಮೀಜಿಯವರು ತಮ್ಮ ಪಾಶ್ಚಾತ್ಯ ಪ್ರವಾಸದ ಅನುಭವಗಳ ಕುರಿತಾಗಿಯೋ ಇನ್ನಾವುದಾದರೂ ವಿಷಯದ ಬಗ್ಗೆಯೋ ಹೇಳತೊಡಗಿದರೆ ಎಲ್ಲರೂ ಅದನ್ನು ತೆರೆದ ಕಿವಿಗಳಿಂದ ಆಲಿಸುತ್ತಿದ್ದರು. ಸ್ವಾಮೀಜಿ ತಮ್ಮ ಗುರುಭಾಯಿಗಳೊಂದಿಗೆ ಹಿಂದಿನಷ್ಟೇ ಆತ್ಮೀಯತೆಯಿಂದ ಸಲಿಗೆಯಿಂದ ಮಾತನಾಡುತ್ತಿದ್ದರು. ಅವರಿಗೆಲ್ಲ ಸ್ವಾಮೀಜಿ ಹಿಂದಿನ ನರೇಂದ್ರನಾಗಿಯೇ ತೋರಿದರೂ ಈಗ ಅವರ ನಡೆನುಡಿಯಲ್ಲಿ ಹೆಚ್ಚಿನ ಭಕ್ತಿ ಗೌರವಗಳನ್ನು ಕಾಣಬಹುದಾಗಿತ್ತು. ಸ್ವಾಮೀಜಿ ತಮ್ಮೊಂದಿಗೆ ಎಷ್ಟೇ ಸಲಿಗೆಯಿಂದ ನಡೆದುಕೊಂಡರೂ ಕಳೆದ ಕೆಲ ವರ್ಷಗಳಲ್ಲಿ ಅವರಲ್ಲಾಗಿದ್ದ ಬದಲಾವಣೆಯನ್ನು ಈ ಗುರುಬಾಯಿಗಳು ಗುರುತಿಸದಿರುವಂತಿರಲಿಲ್ಲ. ಹಿಂದಿನಿಂದಲೂ ನರೇಂದ್ರನೇ ಅವರೆಲ್ಲರ ನಾಯಕ, ಹಿರಿಯ ಅಣ್ಣ, ಮಾರ್ಗದರ್ಶಕ. ಆದರೆ ಹಿಂದೆ ಅವರು ಕಂಡಿದ್ದ ನರೇಂದ್ರ ಒಂದು ಪುಟ್ಟ ಮರವಾದರೆ ಈಗ ಕಾಣುತ್ತಿರುವ ಸ್ವಾಮೀಜಿ ಒಂದು ಮಹಾವಟವೃಕ್ಷ. ಹೀಗೆ ತಮ್ಮೆಲ್ಲರ ಊಹೆಗೂ ಮೀರಿ ಬೆಳೆದಿದ್ದ ವಿವೇಕಾನಂದರನ್ನು ಕಂಡು ಅವರೆಲ್ಲ ಬೆಕ್ಕಸ ಬೆರಗಾಗುತ್ತಿದ್ದರು. ಆದರೆ ಆಗಿನ್ನೂ ಈ ಸನ್ಯಾಸಿಗಳಲ್ಲಿ ಯಾರೂ ವಿವೇಕಾನಂದರ ವಿಚಾರಗಳನ್ನು ಸಂಪೂರ್ಣವಾಗಿ ಅರಿತು ಮೆಚ್ಚಲು ಸಮರ್ಥರಾಗಿರಲಿಲ್ಲ. ತಮ್ಮ ತಮ್ಮ ಸಂಪ್ರದಾಯ, ನಂಬಿಕೆ, ಆಚಾರಗಳ ಚೌಕಟ್ಟನ್ನು ಭೇದಿಸಿ ಹೊರಬರುವ ಶಕ್ತಿ ಅವರಲ್ಲಿರಲಿಲ್ಲ. ಅದರಲ್ಲೂ ಪಂಡಿತರು, ಬುದ್ಧಿವಂತರು, ಹಿರಿಯರು ಎನ್ನಿಸಿಕೊಂಡವರ ಟೀಕೆಯನ್ನು ಎದುರಿಸಿ ದೃಢವಾಗಿ ನಿಲ್ಲಬಲ್ಲ ಎದೆಕೆಚ್ಚು ಇವರಲ್ಲಿ ಕಡಿಮೆಯೇ. ಆದ್ದರಿಂದ ಸ್ವಾಮೀಜಿಯವರು ಸಮುದ್ರ ಪ್ರಯಾಣ ಮಾಡಿದ್ದನ್ನು ಸಂಪ್ರದಾಯಸ್ಥ ಪಂಡಿತರು, ಸನ್ಯಾಸಿಗಳು ಖಂಡಿಸಿದಾಗ ಈ ಗುರುಭಾಯಿಗಳಿಗೂ ಹೌದಲ್ಲವೇ ಎನ್ನಿಸಿಬಿಟ್ಟಿತ್ತು. ಇದು ಸ್ವಾಮೀಜಿಯವರಿಗೂ ಗೊತ್ತಾಗದಿರಲಿಲ್ಲ. ಅವರು ಹಲವಾರು ಶಾಸ್ತ್ರವಾಕ್ಯಗಳನ್ನು ಉದಾಹರಿಸಿ ಸೋದರ ಸನ್ಯಾಸಿಗಳ ಆತಂಕವನ್ನು ಕ್ರಮೇಣ ಹೋಗಲಾಡಿಸಿದರು. ಅಲ್ಲದೆ ಸ್ವಾಮೀಜಿಯವರ ಜೊತೆಯಲ್ಲಿ ಬಂದಿದ್ದ ಪಾಶ್ಚಾತ್ಯ ಶಿಷ್ಯರೊಂದಿಗೆಲ್ಲ ಹೇಗೆ ವ್ಯವಹರಿಸುವುದು ಎಂಬ ಅನುಮಾನ ಆ ಸನ್ಯಾಸಿಗಳಿಗೆ. ಈ ಬಗೆಯ ಸಂಕೋಚ ಹಿಂಜರಿತಗಳನ್ನು ನಿಧಾನವಾಗಿ ಹೋಗಲಾಡಿಸಿ ಪರಸ್ಪರ ಅರಿವನ್ನುಂಟು ಮಾಡಿಸುವಲ್ಲಿ ಸ್ವಾಮೀಜಿ ಯಶಸ್ವಿಯಾದರು. ಕಲ್ಕತ್ತಕ್ಕೆ ಹಿಂದಿರುಗಿ ಬರುತ್ತಿದ್ದಂತೆಯೇ ಸ್ವಾಮೀಜಿ ಕೈಗೆತ್ತಿಕೊಂಡ ಮೊದಲ ಕೆಲಸಗಳಲ್ಲೊಂದೆಂದರೆ ಮಠದ ಕಾರ್ಯಕಲಾಪಗಳನ್ನು ವ್ಯವಸ್ಥಿತಗೊಳಿಸುವುದು. ಬಾರಾನಾಗೋರ್ ಮಠದ ದಿನಗಳಿಗಿಂತ ಅಂದಿನ ಆಲಂಬಜಾರ್ ಮಠದ ದಿನಗಳು ಹೆಚ್ಚೇನೂ ವಿಭಿನ್ನವಾಗಿರಲಿಲ್ಲ. ಈಗಲೂ ಆಧ್ಯಾತ್ಮಿಕ ಸಾಧನೆಯೊಂದೇ ಈ ಸನ್ಯಾಸಿಗಳ ಮುಖ್ಯ ಕಾರ್ಯಕ್ರಮವಾಗಿತ್ತು. ಆದರೆ ಸ್ವಾಮೀಜಿ ಇದನ್ನು ಒಪ್ಪುವವರಲ್ಲ. ಆಶ್ರಮವಾಸಿಗಳು ಸರ್ವತೋಮುಖ ಬೆಳವಣಿಗೆಯತ್ತ ಗಮನಹರಿಸಬೇಕೆಂದು ಅವರು ಒತ್ತಿ ಹೇಳಿದರು. ಪ್ರತಿಯೊಬ್ಬನೂ ಪ್ರತಿದಿನವೂ ನಿಯತವಾಗಿ ವ್ಯಾಯಾಮ ಮಾಡಬೇಕೆಂದು ಹೇಳಿದರಲ್ಲದೆ ಕೆಲವು ವ್ಯಾಯಾಮಗಳನ್ನು ತಾವೇ ಹೇಳಿಕೊಟ್ಟರು. ಶುಚಿತ್ವದ ಬಗ್ಗೆ ವಿಶೇಷ ಗಮನ ಕೊಡಬೇಕೆಂದು ಎಚ್ಚರಿಸಿದರು. ಆ ದಿನಗಳಲ್ಲಿ ನದಿಯ ಅಶುದ್ಧ ನೀರನ್ನು ಕುಡಿದು ಜನ ಹಲವಾರು ಕಾಯಿಲೆಗಳಿಗೆ ಬಲಿಯಾಗುತ್ತಿದ್ದರು. ಆದ್ದರಿಂದ ನೀರನ್ನು ಶೋಧಿಸಿ ಕಾಯಿಸಿ ಬಳಿಕವೇ ಕುಡಿಯಬೇಕೆಂದು ತಾಕೀತು ಮಾಡಿದರು.
ಬೆಳಗ್ಗೆ 8ರಿಂದ 9 ಗಂಟೆಯವರೆಗೆ ಸ್ವಾಮೀಜಿಯವರು ಗೀತೆ, ಉಪನಿಷತ್ತು ಇಲ್ಲವೇ ಪ್ರಶ್ನೋತ್ತರಗಳ ತರಗತಿಯನ್ನು ನಡೆಸುತ್ತಿದ್ದರು. ಆಶ್ರಮವಾಸಿಗಳು ಇತರ ವೇಳೆಗಳಲ್ಲಿ ಜಪಧ್ಯಾನಾದಿಗಳನ್ನು ನಿಯತವಾಗಿ ಮಾಡಿಕೊಂಡು ಬರಬೇಕಾಗಿತ್ತು. ಚಂಡಿಯೇ ಮೊದಲಾದ ಸ್ತೋತ್ರಗಳ ಪಾರಾಯಣ ಪಠಣಗಳಿಗೂ ಪ್ರೋತ್ಸಾಹವಿತ್ತು. ಸ್ವತಃ ಸ್ವಾಮೀಜಿ ಚಂಡೀ ಪಾರಾಯಣದ ಅಭ್ಯಾಸವಿಟ್ಟುಕೊಂಡಿದ್ದರು. ಒಮ್ಮೊಮ್ಮೆ ಗೀತಗೋವಿಂದದ ಶ್ಲೋಕಗಳನ್ನು ಹೇಳಿಕೊಳ್ಳುತ್ತಾ ಅವರು ದೈವೀ ಭಾವೋನ್ಮತ್ತರಾಗಿ ಬಿಡುತ್ತಿದ್ದರು. ಪಾಶ್ಚಾತ್ಯ ದೇಶಗಳಲ್ಲಿ 3 ವರ್ಷಗಳಿಗೂ ಹೆಚ್ಚು ಕಾಲ ಕಳೆದು ಹಿಂದಿರುಗಿದ ಸ್ವಾಮೀಜಿ ಹೀಗೆ ಭಕ್ತಿ ಪ್ರೇಮಭಾವರಂಜಿತರಾಗುವುದನ್ನು ಕಂಡು ಅವರ ಸ್ವಂತ ಗುರುಬಾಯಿಗಳಿಗೂ ವಿಸ್ಮಯ. ಆದರೆ ಸ್ವಾಮೀಜಿಯವರ ಅತಿ ಮುಖ್ಯ ಉದ್ದೇಶವೊಂದು ಇನ್ನೂ ಈಡೇರಿರಲಿಲ್ಲ. ಅದೇ ಶ್ರೀರಾಮಕೃಷ್ಣ ಮಹಾಸಂಘದ ನಿರ್ಮಾಣ. ಅದರ ಬಗ್ಗೆ ಅವರು ಆಗಲೇ ಸಾಕಷ್ಟು ದೀರ್ಘಕಾಲ ಆಲೋಚಿಸಿದ್ದರು. ಇದೀಗ ಅದನ್ನು ಕಾರ್ಯಗತಗೊಳಿಸುವ ಸಮಯ ಸನ್ನಿಹಿತವಾಗಿತ್ತು. ಈಗ ಸ್ವಾಮೀಜಿಯವರ ಮುಂದಿದ್ದ ಪ್ರಥಮ ಕಾರ್ಯವೆಂದರೆ ತಮ್ಮೆಲ್ಲ ಸೋದರ ಸನ್ಯಾಸಿಗಳಿಗೆ ಈ ಸಂಘದ ಬಗ್ಗೆ, ಅದರ ಕಾರ್ಯೋದ್ದೇಶಗಳ ಬಗ್ಗೆ ತಿಳಿಸಿ ಅವರ ಮನವೊಲಿಸುವುದು, ಅವರ ಸಂಪೂರ್ಣ ಬೆಂಬಲ ಪಡೆದುಕೊಳ್ಳುವುದು. ಈ ಯುವ ಸನ್ಯಾಸಿಗಳನ್ನೆಲ್ಲ ಒಗ್ಗೂಡಿಸಲು ಹಿಂದೆ ಸ್ವಾಮೀಜಿ ಎಂತಹ ಅಸಾಧಾರಣ ಶಕ್ತಿಯನ್ನು ಪ್ರಯೋಗಿಸಬೇಕಾಯಿತೆಂಬುದನ್ನು ಈಗಾಗಲೇ ನೋಡಿದ್ದೇವೆ. ಇವರಲ್ಲಿ ಒಬ್ಬೊಬ್ಬರೂ ಒಂದೊಂದು ಶಕ್ತಿ. ಆದರೆ ಇವರೆಲ್ಲ ಸಮಾನೋದ್ದೇಶದಿಂದ ಸಂಘಟಿತರಾಗಿ ಶ್ರಮಿಸಿದಾಗ ಮಾತ್ರವೇ ಸಂಘದ ಉಳಿವು, ಬೆಳವಣಿಗೆ. ಆದ್ದರಿಂದಲೇ ಅಮೆರಿಕದಲ್ಲಿದ್ದಾಗಿನಿಂದಲೂ ಸ್ವಾಮೀಜಿ ಪತ್ರಗಳ ಮೂಲಕ ಈ ಕಾರ್ಯೋದ್ದೇಶಗಳ ಬಗ್ಗೆ ತಿಳಿಸುತ್ತಾ ತಮ್ಮ ಸೋದರ ಸನ್ಯಾಸಿಗಳನ್ನು ಹುರಿದುಂಬಿಸುತ್ತಿದ್ದರು. ಆದರೆ ಅವರಿಗೆ ಈ ಯೋಜನೆಗಳೆಲ್ಲ ಅಷ್ಟೇನೂ ರುಚಿಸಲಿಲ್ಲ. ಶ್ರೀರಾಮಕೃಷ್ಣರ ಬೋಧನೆಗಳಿಗೂ ಈ ಯೋಜನೆಗಳಿಗೂ ಸಂಬಂಧವೇ ಇಲ್ಲ ಎಂದು ಆ ಗುರುಬಾಯಿಗಳಿಗೆ ಅನಿಸುತ್ತಿತ್ತು. ಈಗ ಮಠಕ್ಕೆ ಮರಳಿದ ಸ್ವಾಮೀಜಿಯವರಿಗೆ ತಮ್ಮ ಸೋದರ ಸನ್ಯಾಸಿಗಳ ಈ ಭಾವನೆ ಅರ್ಥವಾಯಿತು. ತಾವು ಉದ್ದೇಶಿಸಿರುವ ಸಂಘದ ಕಾರ್ಯಯೋಜನೆಗಳು ನಿಜಕ್ಕೂ ಶ್ರೀರಾಮಕೃಷ್ಣರ ಬೋಧನೆಗಳಿಗೆ ಅನುಗುಣವಾಗಿವೆ ಹಾಗೂ ಈಗ ತಾವದನ್ನು ಕೈಗೆತ್ತಿಕೊಳ್ಳದಿದ್ದರೆ ಅದು ಅಕ್ಷಮ್ಯ ದೋಷವಾಗುತ್ತದೆ ಎಂಬುದನ್ನು ತಮ್ಮ ಸೋದರ ಸನ್ಯಾಸಿಗಳಿಗೆ ಮನದಟ್ಟು ಮಾಡಿಸಲು ಸ್ವಾಮೀಜಿಯವರು ಬಹಳವಾಗಿಯೇ ಶ್ರಮಿಸಬೇಕಾಯಿತು.
ಈ ಸೋದರ ಸನ್ಯಾಸಿಗಳನ್ನು ಅವರ ಧೋರಣೆಗಾಗಿ ಒಮ್ಮೆಗೆ ಟೀಕಿಸಿಬಿಡುವಂತೆಯೂ ಇರಲಿಲ್ಲ. ಏಕೆಂದರೆ ಭಾರತದಲ್ಲಿ ವೇದಕಾಲದಿಂದಲೂ ಸನ್ಯಾಸಿಗಳ ಆದರ್ಶವೆಂದರೆ ಧ್ಯಾನ ಜಪತಪಾದಿಗಳ ಮೂಲಕ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಶ್ರಮಿಸುವುದು, ಅದಕ್ಕಾಗಿ ತಮ್ಮೆಲ್ಲ ಶಕ್ತಿಯನ್ನೂ ವಿನಿಯೋಗಿಸುವುದು. ಹೀಗೆ ಸಾಧನೆಯಲ್ಲಿ ತೊಡಗಬೇಕಾದರೆ ಸಾಧಕ ತನ್ನನ್ನು ಈ ಪ್ರಪಂಚದ ಎಲ್ಲ ಸಂಬಂಧಗಳಿಂದಲೂ ಸಾಧ್ಯವಾದ ಮಟ್ಟಿಗೂ ಬಿಡಿಸಿಕೊಳ್ಳಬೇಕಾಗುತ್ತದೆ. ಆದರೆ ಸ್ವಾಮೀಜಿಯವರು ಈ ಸನ್ಯಾಸಿಗಳ ಮುಂದಿಟ್ಟ ಯೋಜನೆಯಲ್ಲಿ ಲೋಕಸೇವೆಗೆ ಪ್ರಮುಖ ಸ್ಥಾನ. ಸಂಪ್ರದಾಯ ವಿರುದ್ಧವಾದ ಈ ಧ್ಯೇಯವನ್ನು ಸ್ವೀಕರಿಸಲು ಈ ಸನ್ಯಾಸಿಗಳು ಒಮ್ಮೆಗೆ ಒಪ್ಪದಿದ್ದುದರಲ್ಲಿ ಅಚ್ಚರಿಯೇನೂ ಇಲ್ಲ. ಆದರೆ ಈಗ ಸ್ವಾಮೀಜಿಯವರು ಕಾರ್ಯಗತಗೊಳಿಸಲಿದ್ದುದು ಒಂದು ಕ್ರಾಂತಿಕಾರಿ ಯೋಜನೆಯನ್ನು. ಇಂಥದೊಂದನ್ನು ಚರಿತ್ರೆ ಕಂಡರಿಯದು. ಸ್ವಾಮೀಜಿ ಸಮಗ್ರ ಭಾರತವನ್ನು ಕಣ್ಣಾರೆ ಕಂಡವರು. ಜನರು ತಮಸ್ಸಿನ ಅಂಧಕಾರದಲ್ಲಿ ಮುಳುಗಿ ಮನುಷ್ಯತ್ವವನ್ನೇ ಕಳೆದುಕೊಂಡಿರುವುದನ್ನು ಕಂಡವರು. ಸಮಸ್ತ ಜಗತ್ತಿಗೇ ಬೆಳಕು ನೀಡಬಲ್ಲ ಸನಾತನ ಹಿಂದೂ ಧರ್ಮವು ತನ್ನೆಲ್ಲ ವೈಭವವನ್ನೂ ಕಳೆದುಕೊಂಡು ಘೋರಾಂಧಕಾರದಲ್ಲಿ ಮುಳುಗಿರುವುದನ್ನು ಕಂಡವರು. ಇಂತಹ ರಾಷ್ಟ್ರವನ್ನು ಮೇಲೆತ್ತುವವರು ಯಾರು? ಇಂತಹ ಜನರನ್ನು ಎಚ್ಚರಿಸುವವರು ಯಾರು? ಸ್ವಾಮೀಜಿಯವರು ಇದನ್ನೆಲ್ಲ ತಮ್ಮ ಸೋದರರ ಮುಂದೆ ಮನಮುಟ್ಟುವಂತೆ ಬಣ್ಣಿಸುತ್ತಾ ಕಾರ್ಯಪ್ರವೃತ್ತರಾಗುವಂತೆ ಅವರನ್ನು ಅಗ್ನಿಸದೃಶ ಮಾತುಗಳಿಂದ ಪ್ರಚೋದಿಸಿದರು. ನಿಮಗೆ ಇನ್ನೂ ನಿಮ್ಮಲ್ಲಿಯೇ ಆತ್ಮವಿಶ್ವಾಸ ಮೂಡಿಲ್ಲ, ಶ್ರೀರಾಮಕೃಷ್ಣರ ಕಾರ್ಯದಲ್ಲಿಯೇ ಶ್ರದ್ಧೆ ಮೂಡಿಲ್ಲ. ಮಹಾಕಾರ್ಯವೊಂದನ್ನು ಸಾಧಿಸಲು ಸಮರ್ಥವಾದ ಸಂಘವನ್ನು ರಚಿಸಿಕೊಳ್ಳಲು ಕೂಡ ನಿಮಗಿನ್ನೂ ಸಾಧ್ಯವಾಗಿಲ್ಲ. ತಿಳಿದುಕೊಳ್ಳಿ, ನಿಮ್ಮಲ್ಲಿ ಒಬ್ಬೊಬ್ಬರು ಶಕ್ತಿ ಸಂಪನ್ನರು, ಪುರುಷ ಸಿಂಹರು. ನಿಮ್ಮ ಆ ಅಂತಃಶಕ್ತಿಯನ್ನು ಪ್ರಕಟಗೊಳಿಸಿದ್ದೇ ಆದರೆ ನೀವು ಪ್ರಪಂಚವನ್ನೇ ಅಲುಗಾಡಿಸಬಲ್ಲಿರಿ. ನೀವೀಗ ಜಗತ್ತಿಗೆ ಹೊಸ ಬೆಳಕನ್ನು ನೀಡುವ ಕಾಲ ಸನ್ನಿಹಿತವಾಗಿದೆ. ದೀನ ದಲಿತ ದುಃಖಿಗಳಲ್ಲಿ ನೀವು ಸಾಕ್ಷಾತ್ ನಾರಾಯಣನನ್ನು ಕಂಡು ಸೇವೆಗೈದು ಇತರರಿಗೆ ಮಾರ್ಗದರ್ಶನ ನೀಡುವಂತಾಗಬೇಕು. ಹೀಗೆ ಜನರಲ್ಲಿ ಸೇವಾ ಸ್ಫೂರ್ತಿಯನ್ನು ತುಂಬಬೇಕು. ಇತರರಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಡುವ ಸನ್ಯಾಸಿಗಳ ಸಂಘವನ್ನು ಸ್ಥಾಪಿಸುವುದೇ ನನ್ನ ಜೀವನದ ಮುಖ್ಯ ಗುರಿ ಎಂದು ಹುರಿದುಂಬಿಸುತ್ತಿದ್ದರು. ಸ್ವಾಮೀಜಿ ತಮ್ಮ ಮುಂದಿಟ್ಟ ಈ ವಿಚಾರಧಾರೆಯು ಆ ಸನ್ಯಾಸಿಗಳಿಗೆ ಸ್ಫೂರ್ತಿದಾಯಕವಾಗಿಯೇ ಇತ್ತು, ಅತ್ಯಂತ ಆಕರ್ಷಣೀಯವಾಗಿಯೇ ಇತ್ತು. ಆದರೆ ಅದು ಅಷ್ಟೇ ಕ್ರಾಂತಿಕಾರಕವಾಗಿಯೂ ಇತ್ತು. ಅವರ ಪಾಲಿಗೆ ಅದು ಬಿಸಿತುಪ್ಪ. ಆದರೆ ವಿವೇಕಾನಂದರ ಇಚ್ಛೆಗೆ ವಿರುದ್ಧವಾಗಿ ನಿಲ್ಲಬಲ್ಲವರಾರು?
ವಿವೇಕಾನಂದರ ವಾಕ್ಪ್ರವಾಹವನ್ನು ಎದುರಿಸಬಲ್ಲವರಾರು? ಆ ತರ್ಕವನ್ನು ಅಲ್ಲಗಳೆಯಲು ಯಾರಿಂದ ಸಾಧ್ಯ? ಅಲ್ಲದೆ ಸ್ವಾಮೀಜಿಯವರು ಶ್ರೀರಾಮಕೃಷ್ಣರ ಅವತಾರೋದ್ದೇಶವನ್ನು ಪೂರ್ಣಗೊಳಿಸಲೆಂದು ಅವರಿಂದಲೇ ನಿಯೋಜಿಸಲ್ಪಟ್ಟವರಲ್ಲವೇ? ಸ್ವಾಮೀಜಿಯವರು ಸ್ವಯಂ ಶ್ರೀರಾಮಕೃಷ್ಣರ ಪ್ರತಿನಿಧಿ ಎಂಬುದು ಮತ್ತೆ ಮತ್ತೆ ಸ್ಪಷ್ಟವಾಗುತ್ತಿದೆ. ಹಾಗಿರುವಾಗ ಆ ಗುರುಭಾಯಿಗಳು ಸ್ವಾಮೀಜಿಯವರ ಮಾತನ್ನು ತಳ್ಳಿಹಾಕಲು ಹೇಗೆ ತಾನೇ ಸಾಧ್ಯ? ಇಷ್ಟೆಲ್ಲ ಆದರೂ ಸ್ವಾಮೀಜಿಯವರಿಗೆ ತಮ್ಮ ಗುರುಭಾಯಿಗಳ ಮನವೊಲಿಸುವುದು ಅಷ್ಟೇನೂ ಸುಲಭವಾಗಲಿಲ್ಲ. ಅವರು ಸಾಕಷ್ಟು ಪ್ರತಿರೋಧವನ್ನೇ ಎದುರಿಸಬೇಕಾಯಿತು. ತಮ್ಮ ತೇಜಪುಂಜ ಬುದ್ಧಿಪ್ರಕಾಶದಿಂದ, ನಿಶಿತವಾದ ವಿಚಾರ ಸರಣಿಯಿಂದ ಅವರು ನಿಧಾನವಾಗಿ ತಮ್ಮ ಗುರುಭಾಯಿಗಳ ಮನವೊಲಿಸಿಕೊಂಡರು. ಶ್ರೀರಾಮಕೃಷ್ಣರ ದಿವ್ಯ ಸಂದೇಶಗಳನ್ನು ನೂತನ ದೃಷ್ಟಿಕೋನದಿಂದ ವ್ಯಾಖ್ಯಾನಿಸಿ ಹೇಳಿದರು. ಹೀಗೆ ತಮ್ಮ ಸೋದರ ಸನ್ಯಾಸಿಗಳ ದೃಷ್ಟಿಗೆ ಒಂದು ಹೊಸ ಬೆಳಕನ್ನು ನೀಡಿ ಶ್ರೀರಾಮಕೃಷ್ಣರ ಅವತಾರೋದ್ದೇಶದ ಪರಿಪೂರ್ಣತೆಗಾಗಿ ಶ್ರಮಿಸುವುದೇ ಅವರ ಪಾಲಿನ ಆದ್ಯ ಕರ್ತವ್ಯ ಎಂಬ ಭಾವನೆಯನ್ನು ಅವರ ಮನದಲ್ಲಿ ಮುದ್ರೆಯೊತ್ತಿದರು. ನಿಷ್ಠಾಯುತ ಪ್ರೀತಿಪೂರ್ವಕ ಸೇವೆಯ ಮೂಲಕ ಭಾರತದ ಲಕ್ಷೋಪಲಕ್ಷ ಜನಸಾಮಾನ್ಯರನ್ನು ಮೇಲೆತ್ತಲು ಕಂಕಣಬದ್ಧರಾಗುವಂತೆ ಅವರನ್ನು ಪ್ರಚೋದಿಸಿದರು. ಸಮಸ್ತ ಜಗತ್ತಿನಲ್ಲಿ ಶ್ರೀರಾಮಕೃಷ್ಣರ ಉದ್ಬೋಧಕ ಸಂದೇಶಗಳನ್ನು ಬಿತ್ತರಿಸುವುದರ ಮೂಲಕ ಧಾರ್ಮಿಕ ಜಾಗೃತಿಯನ್ನುಂಟು ಮಾಡುವಂತೆ ಪ್ರೋತ್ಸಾಹಿಸಿದರು. ಹಿಂದೊಮ್ಮೆ ನರೇಂದ್ರ, ನನಗೆ ಯಾವಾಗಲೂ ಸಮಾಧಿಯ ಸುಖದಲ್ಲೇ ಮುಳುಗಿದ್ದು ಬಿಡುವ ಆಸೆ ಎಂದು ಹೇಳಿದಾಗ ಶ್ರೀರಾಮಕೃಷ್ಣರು ಅವನಿಗೆ ಛೀಮಾರಿ ಹಾಕಿ, ನೀನು ಸಮಸ್ತ ಜಗತ್ತಿಗೆ ಆಶ್ರಯ ನೀಡಬಲ್ಲ ಮಹಾವಟವೃಕ್ಷವಾಗಬೇಕು ಎಂದು ತಿಳಿಸಲಿಲ್ಲವೇ? ಅಂತೆಯೇ ಈಗ ಸ್ವಾಮೀಜಿ ತಮ್ಮ ಸೋದರ ಸನ್ಯಾಸಿಗಳನ್ನು ಪ್ರಚೋದಿಸುತ್ತಾ ಹೇಳುತ್ತಿದ್ದರು, ಶ್ರೀರಾಮಕೃಷ್ಣರ ಶಿಷ್ಯರಾದ ನಿಮಗೆ ಕೇವಲ ನಿಮ್ಮ ವೈಯಕ್ತಿಕ ಮುಕ್ತಿಗಾಗಿ ಶ್ರಮಿಸುವುದು ಎಂದಿಗೂ ತಕ್ಕದಲ್ಲ. ಅಲ್ಲದೆ ನೀವು ಶ್ರೀರಾಮಕೃಷ್ಣರ ಅಂತರಂಗ ಶಿಷ್ಯರು ಎಂಬ ಒಂದು ಕಾರಣಕ್ಕಾಗಿಯೇ ನಿಮ್ಮ ಮುಕ್ತಿ ಈಗಾಗಲೇ ನಿಶ್ಚಿತವಾಗಿದೆ. ಹೀಗಿರುವಾಗ ನೀವು ಕೇವಲ ನಿಮ್ಮ ಮುಕ್ತಿಗಾಗಿ ಸಾಧನೆ ಮಾಡುತ್ತಾ ಕುಳಿತುಕೊಳ್ಳದೆ ಇತರರ ಉದ್ಧಾರಕ್ಕಾಗಿ ಶ್ರಮಿಸಬೇಕು ಎಂದು ನುಡಿದರು. ಅವರು ಇಷ್ಟೊಂದು ಹೇಳಿದ ಮೇಲೆ ಆ ಸೋದರ ಸನ್ಯಾಸಿಗಳಿಗೆ ಶ್ರೀರಾಮಕೃಷ್ಣರ ವಾಣಿಯೇ ವಿವೇಕಾನಂದರ ಮೂಲಕ ಪ್ರತಿಧ್ವನಿಸುತ್ತಿದೆ ಎಂಬುದು ದೃಢವಾಗುತ್ತಾ ಬಂತು. ಕ್ರಮೇಣ ಅವರ ಮಾತನ್ನು ಒಪ್ಪಿಕೊಳ್ಳಲಾರಂಭಿಸಿದರು. ಈಗ ಅವರು ತಮ್ಮ ಸಹಮಾನವರ ಹಿತಸಾಧನೆಗಾಗಿ ಸ್ವಾಮೀಜಿಯವರ ಆಜ್ಞೆಯ ಮೇರೆಗೆ ಯಾವ ಕಾರ್ಯವನ್ನಾದರೂ ಮಾಡಲು ಸಿದ್ಧರಾದರು, ಎಲ್ಲಿಗೆ ಹೋಗಲೂ ತಯಾರಾದರು.
ಈ ಸಂದರ್ಭದಲ್ಲಿ ಸ್ವಾಮೀಜಿಯವರ ಆಜ್ಞೆಯನ್ನು ಮನ್ನಿಸಿದವರಲ್ಲಿ ಅಭೇದಾನಂದರು ಹಾಗೂ ಶಾರದಾನಂದರ ತರುವಾಯ ಮೊದಲಿಗರೇ ಸ್ವಾಮಿ ರಾಮಕೃಷ್ಣಾನಂದರು. ಅವರು ತಮ್ಮ ಸನ್ಯಾಸ ಜೀವನದ 10 ವರ್ಷಗಳ ದೀರ್ಘಕಾಲ ತನುಮನ ಸಮರ್ಪಣಾಪೂರ್ವಕವಾಗಿ ಶ್ರೀರಾಮಕೃಷ್ಣರ ದೈನಂದಿನ ಪೂಜೆಯಲ್ಲೇ ಮುಳುಗಿದ್ದವರು. ಅವರು ಮಠವನ್ನು ಬಿಟ್ಟು ಹೊರಗೆ ಹೋದವರೇ ಅಲ್ಲ. ಶ್ರೀರಾಮಕೃಷ್ಣರ ಪೂಜೆಯೇ ತಮ್ಮ ಜೀವನದ ಪರಮ ಚರಮ ಗುರಿ ಎಂಬ ಭಾವನೆಯಿಂದ ದೃಢವಾಗಿ ಕುಳಿತು ಬಿಟ್ಟಿದ್ದವರು ಅವರು. ಅವರನ್ನು ಈಗ ಮದ್ರಾಸಿನಲ್ಲಿ ಮಠವೊಂದನ್ನು ಸ್ಥಾಪಿಸುವುದಕ್ಕಾಗಿ ಕಳಿಸಿಕೊಡಲು ಸ್ವಾಮೀಜಿ ಬಯಸಿದರು. ಆದರೆ ಪೂಜಾಗೃಹವನ್ನು ತೊರೆದು ಒಂದು ದಿನವೂ ಇರಲಿಚ್ಛಿಸದ ರಾಮಕೃಷ್ಣಾನಂದರು ಮದ್ರಾಸಿಗೆ ಹೋಗಲು ಒಪ್ಪುವರೇ ಎಂಬ ಶಂಕೆ ಸ್ವಾಮೀಜಿಯವರಿಗೆ. ಆದ್ದರಿಂದ ಅವರಿಗೆ ತಮ್ಮ ಮೇಲಿನ ನಿಷ್ಠೆಯನ್ನು ಒರೆಹಚ್ಚಿ ನೋಡಲು ಒಂದು ಪರೀಕ್ಷೆ ಇಟ್ಟರು. ಒಂದು ದಿನ ಸ್ವಾಮೀಜಿ ರಾಮಕೃಷ್ಣಾನಂದರನ್ನು ಬಳಿಗೆ ಕರೆದು, ನೋಡು ಶಶಿ, ನನ್ನ ಮೇಲೆ ನಿನಗೆ ತುಂಬ ಪ್ರೀತಿ ಅಲ್ಲವೇ ಎಂದು ಕೇಳಿದರು. ಖಂಡಿತವಾಗಿಯೂ ಎಂಬ ಉತ್ತರ ಬರುತ್ತಲೇ ಸ್ವಾಮೀಜಿ ಹೇಳಿದರು, ಸರಿ, ಹಾಗಾದರೆ ಈಗಲೇ ಹೋಗಿ ಫೌಜ್ದಾರಿ ಬಲಖಾನಾದಿಂದ ನನಗಾಗಿ 1 ಪೌಂಡು ಒಳ್ಳೆ ಮೃದುವಾದ ಬ್ರೆಡ್ಡನ್ನು ತೆಗೆದುಕೊಂಡು ಬರುತ್ತೀಯಾ ಎಂದರು. ಆ ಅಂಗಡಿ ಮುಸಲ್ಮಾನರದ್ದು. ಸಂಪ್ರದಾಯಸ್ಥ ಹಿಂದೂಗಳು ಆ ಅಂಗಡಿಯಿಂದ ಬ್ರೆಡ್ಡನ್ನು ಕೊಂಡಾರು ಎಂಬುದನ್ನು ಊಹಿಸಲೂ ಸಾಧ್ಯವಿರಲಿಲ್ಲ. ಇನ್ನು ರಾಮಕೃಷ್ಣಾನಂದರೋ ಆ ಸನ್ಯಾಸಿಗಳಲ್ಲೂ ಅತ್ಯಂತ ಸಂಪ್ರದಾಯಸ್ಥರು, ಮಡಿವಂತರು. ಇಂತಹ ಅವರು ಸ್ವಾಮೀಜಿ ಆಡಿದ ಮಾತನ್ನು ಕುಚೋದ್ಯವೆಂದು ತಳ್ಳಿಹಾಕದೆ ಅಥವಾ ಹೀಗೆ ಹೇಳಿದರಲ್ಲ ಎಂದು ಕೋಪಿಸಿಕೊಳ್ಳದೆ ಮರುಕ್ಷಣವೇ ಅಂಗಡಿಗೆ ಹೊರಟು ಬಿಟ್ಟರು. ಆಲಂಬಜಾರಿನಿಂದ 5-6 ಮೈಲಿ ದೂರವಿದ್ದ ಆ ಸ್ಥಳಕ್ಕೆ ಹಾಡಹಗಲಲ್ಲೇ ನಡೆದುಕೊಂಡು ಹೋಗಿ ಬ್ರೆಡ್ಡನ್ನು ಕೊಂಡು ತಂದು ಸ್ವಾಮೀಜಿಯವರಿಗೆ ಒಪ್ಪಿಸಿದರು. ಅತ್ಯಾನಂದಿತರಾದ ಸ್ವಾಮೀಜಿ ಈಗ ಅವರಿಗೆ ತಮ್ಮ ಮನದ ಇಂಗಿತವನ್ನು ಮುಂದಿಟ್ಟರು. ಸೋದರ, ನೀನು ಮದ್ರಾಸಿಗೆ ಹೋಗಿ ಒಂದು ಮಠವನ್ನು ಸ್ಥಾಪಿಸಬೇಕು, ನನಗಾಗಿ ನೀನಿದನ್ನು ಮಾಡಬಲ್ಲೆಯಾ ಎಂದು ಕೇಳಿದರು. ಇದಕ್ಕೆ ರಾಮಕೃಷ್ಣಾನಂದರು ಮರುಮಾತಿಲ್ಲದೆ ಒಪ್ಪಿಕೊಂಡು ಬಿಟ್ಟರು. ಆಗ ಸ್ವಾಮೀಜಿಯವರಿಗಾದ ಸಂತಸವೆಷ್ಟೆಂದು ಹೇಳೋಣ.
ಮಾರ್ಚ್ ಕಡೆಯ ವಾರದಲ್ಲಿ ರಾಮಕೃಷ್ಣಾನಂದರು ಮದ್ರಾಸಿಗೆ ತೆರಳಿದರು. ಅಷ್ಟು ಹೊತ್ತಿಗೆ ಅಮೆರಿಕದಿಂದ ಹಿಂದಿರುಗಿದ್ದ ಶಾರದಾನಂದರು ಅವರೊಂದಿಗೆ ಹೊರಟರು. ಅಲ್ಲಿ ಅವರು ಅವಿಶ್ರಾಂತ ಶ್ರಮದಿಂದ ತಮ್ಮ ತಪಶ್ಶಕ್ತಿಯಿಂದ ರಾಮಕೃಷ್ಣ ಮಠವನ್ನು ಸ್ಥಾಪಿಸಲು ಸಮರ್ಥರಾದರು. ತನ್ಮೂಲಕ ಸಮಸ್ತ ದಕ್ಷಿಣ ಭಾರತದಲ್ಲಿ ರಾಮಕೃಷ್ಣ ಚಳುವಳಿಯು ಹಬ್ಬಲು ಕಾರಣರಾದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೇ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.